ಎಲ್ಲರಿಗೂ ನಮಸ್ಕಾರ. J P aduge mane YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಹೊಸ ಅಡುಗೆಗಳ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇವತ್ತಿನ ರೆಸಿಪಿ ಹಾಲಿನಲ್ಲಿ ಮಾಡುವಂಥ ಗಿಣ್ಣು ಈಗ ಹೇಗೆ ಮಾಡೋದು ಅಂಥೇಳಿ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಗಿಣ್ಣಲ್ಲಿ ತುಂಬ ವೆರೈಟೀಸಲ್ಲಿ ಮಾಡ್ತಾರೆ, ಬಟ್ ತುಂಬ ಜನ ಈ ಥರ ಗಿಣ್ಣನ್ನು ತುಂಬ ಇಷ್ಟಪಡ್ತಾರೆ. ಯಾಕೆಂದರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ. ಜೊತೆಗೆ ತುಂಬ ಬೇಗನೂ ಮಾಡ್ಕೋಬೋದು ಇದನ್ನು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ನಾನಿಲ್ಲಿ ಎರಡು ಅಚ್ಚು ಬೆಲ್ಲ ತೊಗೊಂಡು ಇದನ್ನು ಸಣ್ಣದಾಗಿ ಇಲ್ಲಿ ನಾವು ಚೆಚ್ಚಿ ಇಟ್ಕೊಂಡಿದ್ದೀವಿ ನೋಡಿ. ಈ ಥರ ಪುಡಿ ಮಾಡಿ ಇಟ್ಕೋಬೇಕು. ಇದನ್ನು ಹಾಲಲ್ಲಿ ಕರಗಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಎರಡು ಅಚ್ಚು ಬೆಲ್ಲನ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಏಲಕ್ಕಿನ ಇಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಜೊತೆಗೆ ಇಲ್ಲಿ ಮುಕ್ಕಾಲು ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇದನ್ನು ಗೀ ಬಾಲ್ ಅಂತ ಹೇಳ್ತಾರೆ. ಇದು ಮೊದಲನೇ ದಿನ ಹಸು ಕರು ಹಾಕಿದಾಗ ತೆಗೆದು ಇಟ್ಕೊಂಡಿರುವಂಥದ್ದು. ಜೊತೆಗೆ ಇಲ್ಲಿ ಅರ್ಧ ಲೀಟ್ರು ನಂದಿನಿ ಹಾಲನ್ನ ತೊಗೊಂಡಿದ್ದೀವಿ. ಆರೆಂಜ್ ಪ್ಯಾಕ್ ಬರುತ್ತಲ್ಲ, ಅದನ್ನು ಎತ್ತಿಟ್ಕೊಂಡಿದ್ದೀವಿ ನೋಡಿ. ಗೀಬ್ ಹಾಲು ನೀವು ಅಟ್ಲೀಸ್ಟ್ ಒಂದು ವಾರನಾದರೂ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನಾರ್ಮಲ್ ನಂದಿನಿ ಹಾಲಿಗೆ ಯೂಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ ಇದು ಗಿಣ್ಣು. ಈ ಥರ ಫಸ್ಟು ಹಾಲು ಏನು ಎತ್ತಿಟ್ಕೊಂಡಿದ್ದೀವೋ ಹಸಿ ಹಾಲು, ಅದಕ್ಕೆ ಗೀ ಬಾಲ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಅರ್ಧ ಲೀಟ್ರಿಗೆ ಒಂದು ಚಿಕ್ಕ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಹಾಲನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸೊ ಇದು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಈಗ ಇವಾಗ ಇದಕ್ಕೆ ಎರಡು ಅಚ್ಚು ಬೆಲ್ಲನ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕೋತಾ ಇದ್ದೀವಿ. ಬೆಲ್ಲನೂ ಅಷ್ಟೇ ಚ ಇದ್ರೊಳಗಡೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಕರಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡಿ. ಹೀಗೆ ಒಂದು ಸ್ಪೂನ್ ತೊಗೊಂಡು ಇದನ್ನು ಚೆನ್ನಾಗಿ ಹಾಲಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಒಂದು ಎರಡರಿಂದ ಮೂರು ನಿಮಿಷ ಅಥವಾ ನಾಲ್ಕು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ಎರಡು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಅಷ್ಟೇ ಇದಕ್ಕೆ ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಹಾಲಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಹಾಲಲ್ಲಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ನಾವು ಒಂದು ಜಾಲರಿ ತೊಗೊಂಡು ಸೋಸ್ಕೋತಾ ಇದ್ದೀವಿ, ಇನ್ನೊಂದು ಪಾತ್ರೆಗೆ ಸೋಸ್ಕೋತಾ ಇದ್ದೀವಿ. ಸೊ ಇದನ್ನು ಬೇಕಾದ್ರೆ ನೀವು ಬೆಲ್ಲ ಕರಗಿಸಿ ಹಾಲು ಹಾಕ್ಕೊಂಡು ಆಮೇಲೆ ಬೇಕಾದ್ರೆ ಏಲಕ್ಕಿ ಪುಡಿ ಮೇಲಕ್ಕೆ ಹಾಕ್ಕೋಬೋದು, ಅಥವಾ ಈ ಥರನೂ ಮಾಡ್ಬೋದು. ಸೊ ಬೆಲ್ಲ, ಏಲಕ್ಕಿ ಪುಡಿ ಎರಡೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಹಾಕ್ಕೊಂಡಿರೋದು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀವಿ. ಸೊ ಕುಕ್ಕರ್ಗೆ ಸ್ವಲ್ಪ ನೀರನ್ನು ಹಾಕೋಬೇಕು, ಯಾಕೆಂದರೆ ಆ ಪಾತ್ರೆನ ಇದ್ರೊಳಗಡೆ ನಾವು ಇಟ್ಟು ಒಂದು ಇಪ್ಪತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಅದಕ್ಕೆ ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀವಿ. ಸೊ ನೀರನ್ನು ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆಗಬೇಕು. ಸೊ ಬಿಸಿ ಆದಮೇಲೆ ಇದ್ರ ಒಳಗಡೆಗೆ ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪಾತ್ರೆನ ಇದ್ರೊಳಗಡೆಗೆ ಇಟ್ಕೋತಾ ಇದ್ದೀವಿ.
ನೋಡಿ ಹೀಗೆ. ಸೊ ಹಾಲು ಎಲ್ಲ ಮಿಕ್ಸ್ ಆಗಿದೆ, ಬೆಲ್ಲ ಎಲ್ಲ ಮಿಕ್ಸ್ ಆಗಿತ್ತು. ಆ ಹಾಲನ್ನು ಹೀಗೆ ಕುಕ್ಕರಲ್ಲಿ ಇಟ್ಕೋತಾ ಇದ್ದೀವಿ. ಕೆಳಗಡೆ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀವಿ. ಇದನ್ನು ಇವಾಗ ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಇದನ್ನು. ಸೊ ಯಾಕೆ ಅಂತ ಹೇಳಿದ್ರೆ ಹೈ ಫ್ಲೇಮಲ್ಲಿ ಇಡೋ ಹಾಗಿಲ್ಲ, ಕಂಪಲ್ಸರಿಯಾಗಿ ಇದನ್ನು ಟ್ವೆಂಟಿ ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ಆವಾಗಲೇ ಅಷ್ಟು ನೀಟಾಗಿ ಬರುತ್ತೆ, ಅದನ್ನು ತುಂಬ ಚೆನ್ನಾಗಾಗಿರುತ್ತೆ ಗಿಣ್ಣು. ನೋಡಿ ಇವಾಗ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಈಗ ಗಿಣ್ಣು ರೆಡಿಯಾಗಿದೆ, ಪಾತ್ರೆಯಲ್ಲಿದೆ. ಇದು ಸ್ವಲ್ಪ ಕೂಲ್ ಆಗಕ್ಕೆ ಬಿಡಬೇಕು, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ನೀಟಾಗಿ ಪೀಸ್ ಮಾಡ್ಕೋಬೋದು. ಮನೇಲಿ ನೀವು ಅಷ್ಟೇ ಟ್ರೈ ಮಾಡಿ ಮನೇಲಿ ಮಾಡ್ಕೊಳ್ಳಿ ಇದನ್ನು. ಇವಾಗೆಲ್ಲ ರೆಡಿ ಮಿಕ್ಸ್ ಪೌಡರು ಬರುತ್ತೆ ಗಿಣ್ಣು ಮಾಡ್ಕೊಳ್ಳೋಕ್ಕೆ. ಹಾಲೇ ಬೇಕು ಅಂತ ಗಿಣ್ಣು ಅಂದರೆ ಗೀ ಬಾಲೇ ಬೇಕು ಅಂತ ಏನಿಲ್ಲ, ಅದರಲ್ಲೂ ಸಹ ಮಾಡ್ಕೋಬೋದು. ಬಟ್ ಆದರೂ ಈ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ರೆಡಿಯಾಗಿದೆ. ಇವಾಗ ನೋಡಿ ನಾನು ತಟ್ಟೆಲಿ ಅದನ್ನು ಸರ್ವ್ ಮಾಡಿದ್ದೀನಿ, ಈ ಥರ ಇರುತ್ತೆ. ಸೊ ನೀವು ಮನೇಲಿ ಟ್ರೈ ಮಾಡಿ ರುಚಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಜೊತೆಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.